ಆತ್ಮೀಯ ಸ್ನೇಹಿತರೆ, ಕನ್ನಡ ಸಕ್ಸಸ್ ಅಕಾಡೆಮಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಶಿಕ್ಷಕರ ವರ್ಗಾವಣೆಗೆ ಸಂಬಂಧಪಟ್ಟ ಹಾಗೆ ಕೋರಿಕೆ ವರ್ಗಾವಣೆಗೆ ಅಂದರೆ ರಿಕ್ವೆಸ್ಟ್ ಟ್ರಾನ್ಸ್ಫರ್ಗೆ ಅಪ್ಲಿಕೇಶನನ್ನು ಯಾವ ರೀತಿ ತಮ್ಮ ಮೊಬೈಲ್ ಮುಖಾಂತರನೇ ಸಲ್ಲಿಸಬಹುದು ಅನ್ನೋದನ್ನು ನೋಡೋಣ. ದಯವಿಟ್ಟು ಈ ವಿಡಿಯೋವನ್ನು ಕೊನೆಯವರೆಗೂ ವೀಕ್ಷಿಸಿ. ಹಾಗೆಯೇ ನಮ್ಮ ಈ ವಿಡಿಯೋ ಇಷ್ಟ ಆದಲ್ಲಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಸ್ನೇಹಿತರೆ, ಈ ರೀತಿ ಗೂಗಲ್ ಸರ್ಚ್ ಇಂಜಿನ್ನ ಮೂಲಕ ತಾವು ಇ ಇ ಡಿ ಎಸ್ ಅಂತ ಟೈಪ್ ಮಾಡಿ, E E D S login ಅಂತ ಟೈಪ್ ಮಾಡಿದರೆ ಸೊ ಈ ರೀತಿ ಮೊದಲನೇ ಲಿಂಕ್ ಕಾಣಿಸ್ಕೊಳ್ಳುತ್ತೆ. Department of Primary and Secondary Education ಅನ್ನುವಂಥ ಇಲಾಖೆಯ ಅಧಿಕೃತವಾದಂತಹ ವೆಬ್ಸೈಟನ್ನು ತಾವು ಇಲ್ಲಿ ಕಾಣಬಹುದು. ಪುನಃ E E D S login ಅನ್ನೋದು ಕಾಣುವಂಥದ್ದನ್ನು ತಾವು ಕ್ಲಿಕ್ ಮಾಡಿದರೆ ಈ ರೀತಿ ಎಂಪ್ಲಾಯ್ ಡಾಟಾ ಸಿಸ್ಟಮ್ ಸೊ ಈ ಒಂದು ಪೇಜ್ ತೆರೆದುಕೊಳ್ಳುತ್ತೆ. ಅದಾದ ನಂತರ ತಾವು ಇಲ್ಲಿ ಮೂರು ಆಯ್ಕೆಗಳನ್ನು ನೋಡ್ಬೋದು: Login as employee, office, school. So ತಾವು ಇಲ್ಲಿ ಎಂಪ್ಲಾಯ್ ಆಗಿ ಅಪ್ಲಿಕೇಶನನ್ನು ಸಲ್ಲಿಸ್ತಾ ಇರೋದ್ರಿಂದ ಮೊದಲ ಆಯ್ಕೆಯನ್ನು ಟಿಕ್ ಮಾಡಬೇಕು. ಸೊ ಎಂಪ್ಲಾಯ್ ಅನ್ನೋದನ್ನು ಟಿಕ್ ಮಾಡಿ ಇಲ್ಲಿ ತಮ್ಮ ಯೂಸರ್ ನೇಮ್ ಮತ್ತು ಪಾಸ್ವರ್ಡ್ ಕೆಳಗಡೆ ಕಾಣುವಂಥ ಕ್ಯಾಪ್ಚಾವನ್ನು ಎಂಟರ್ ಮಾಡಬೇಕು. ಯೂಸರ್ ನೇಮ್ ಬಂದು ತಮ್ಮ ಪ್ರಥಮ ಕೆ ಜಿ I D ಸಂಖ್ಯೆ ಆಗಿರುತ್ತೆ. ಇನ್ನು ಪಾಸ್ವರ್ಡ್ ಬಂದು ತಾವು ಏನನ್ನು ಸೆಟ್ ಮಾಡ್ಕೊಂಡಿರ್ತೀರಿ ಇ ಡಿ ಎಸ್ ಲಾಗಿನಲ್ಲಿ ಅದನ್ನು ತಾವಿಲ್ಲಿ ಎಂಟರ್ ಮಾಡಬೇಕು. ಅಕಸ್ಮಾತ್ ತಮಗೆ ಪಾಸ್ವರ್ಡ್ ಮರ್ತೋಗಿದ್ರೆ, ನೆನಪಿಲ್ಲ ಅಂದರೆ, K G I D number ಮಾತ್ರ ನೆನಪಿದೆ ಅಂದರೆ ಕೆಳಗಡೆ ಫರ್ಗೆಟ್ ಪಾಸ್ವರ್ಡ್ ಅನ್ನುವಂಥ ಒಂದು ಆಪ್ಷನ್ ಇದೆ. ಅಕಸ್ಮಾತ್ ತಮಗೆ ಇ ಇ ಡಿ ಎಸ್ ಲಾಗಿನ್ಗೆ ಕೊಟ್ಟಿರುವಂಥ ಪಾಸ್ವರ್ಡ್ ನೆನಪಿಲ್ಲ ಅಥವಾ ಬೇರೆ ಯಾರೋ ಕ್ರಿಯೇಟ್ ಮಾಡಿದ್ರು ಅಂದರೆ ತಾವಿಲ್ಲಿ ಕೆಳಗಡೆ ಕಾಣುವಂತಹ ಫರ್ಗೆಟ್ ಪಾಸ್ವರ್ಡ್ ಅನ್ನುವಂತಹ ಆಪ್ಷನನ್ನು ಕ್ಲಿಕ್ ಮಾಡಿದರೆ ತಮಗೆ ಹೊಸದಾಗಿ ಪಾಸ್ವರ್ಡನ್ನು ಸೆಟ್ ಮಾಡ್ಕೊಳ್ಳಿಕ್ಕೆ ಕೇಳುತ್ತೆ. ಸೊ ಇಲ್ಲಿ ತಮ್ಮ ಕೆ ಜಿ I D ನಂಬರನ್ನು ಕೊಟ್ಟು ಗೋ ಅನ್ನುವಂಥ ಆಪ್ಷನನ್ನು ಕ್ಲಿಕ್ ಮಾಡಿದರೆ ತಮ್ಮ ಎಚ್ ಆರ್ ಎಮ್ ಎಸ್ನಲ್ಲಿ ಅಥವಾ ಇ ಇ ಡಿ ಎಸ್ನಲ್ಲಿ ಯಾವ ಮೊಬೈಲ್ ನಂಬರನ್ನು ರಿಜಿಸ್ಟರ್ ಮಾಡಿಸಿರ್ತೀರೋ ಆ ಒಂದು ಮೊಬೈಲ್ ನಂಬರ್ಗೆ ಒಂದು ಒ ಟಿ ಪಿ ಬರುತ್ತೆ. ಒ ಟಿ ಪಿಯನ್ನು ಎಂಟರ್ ಮಾಡಿದ ಮೇಲೆ ಹೊಸ ಪಾಸ್ವರ್ಡನ್ನು ಸೆಟ್ ಮಾಡ್ಕೊಳ್ಳಿ ಅಂತ ಆಪ್ಷನ್ ಬರುತ್ತೆ. ಆ ಹೊಸ ಪಾಸ್ವರ್ಡನ್ನು ತಾವು ಸೆಟ್ ಮಾಡ್ಕೊಳ್ಬಹುದು. ಸೊ ಹಾಗಾಗಿ ಈಗಾಗಲೇ ಪಾಸ್ವರ್ಡು ಇರೋದರಿಂದ ನೇರವಾಗಿ ನಾನು ಲಾಗಿನ್ ಆಗೋದನ್ನು ತೋರಿಸ್ತೇನೆ. ಸೊ ಇಲ್ಲಿ ಮೊದಲಿಗೆ ತಮ್ಮ ಕೆ ಜಿ ಡಿ ನಂಬರನ್ನು ಎಂಟರ್ ಮಾಡಿದಿರಿ. ಅದಾದ ನಂತರ ಪಾಸ್ವರ್ಡನ್ನು enter ಮಾಡಿದಿರಿ.
Nine, seven, seven, five, six.
ಕೆಳಗಡೆ ಕಾಣುವಂತಹ ಕ್ಯಾಪ್ಚಾವನ್ನು ಆ್ಯಸ್ it is ಸಂಖ್ಯೆ ಬರುತ್ತೆ, ಆ ಸಂಖ್ಯೆಯನ್ನು ಎಂಟರ್ ಮಾಡಿ ಲಾಗಿನ್ ಅನ್ನುವಂತಹ ಬಟನನ್ನು ಪ್ರೆಸ್ ಮಾಡಬೇಕು. ಸೊ ಈ ರೀತಿ ಪ್ರೆಸ್ ಮಾಡಿದಾಗ ನೋಡಬಹುದು, ತಮ್ಮ ಒಂದು ಪರ್ಸ್ನಲ್ ಲಾಗಿನ್ಗೆ ಎಂಟರ್ ಆಗ್ತೀರಿ.
ಸೊ ಇದರಲ್ಲಿ ನಾವೀಗ ರಿಕ್ವೆಸ್ಟ್ ಟ್ರಾನ್ಸ್ಫರ್ಗೆ ಅಪ್ಲಿಕೇಶನನ್ನು ಹಾಕಬೇಕು. ಇಲ್ಲಿ ನೋಡ್ಬೋದು, ಬ್ಲೂ ಕಲರಲ್ಲಿ raise zonal transfer exemption, specified post max tenure priority claim, mutual teacher transfer application. ನೋಡಿ, ಮ್ಯೂಚುವಲ್ಗೆ ಹಾಕ್ಲಿಕ್ಕೂ ಸಮೇತ ಇಲ್ಲಿ ಅವಕಾಶವನ್ನು ಕೊಟ್ಟಿದ್ದಾರೆ. ಮ್ಯೂಚುವಲ್ ಐದರ್ ಕೋರಿಕೆ ವರ್ಗಾವಣೆ ಎರಡಕ್ಕೂ ಸಮೇತ ಇಲ್ಲಿ ಲಿಂಕನ್ನು ಬಿಟ್ಟಿದ್ದಾರೆ. ಇನ್ನು specified post teacher transfer application, request transfer application. So ತಾವೀಗ ರಿಕ್ವೆಸ್ಟ್ ಟ್ರಾನ್ಸ್ಫರ್ ಅಪ್ಲಿಕೇಶನ್ನ ಹಾಕಬೇಕಾಗಿದೆ. ಕೊನೆಯ ಆಯ್ಕೆ ಇದೆ ಬ್ಲೂ ಕಲರಲ್ಲಿ ರಿಕ್ವೆಸ್ಟ್ ಟ್ರಾನ್ಸ್ಫರ್ ಅಪ್ಲಿಕೇಶನ್. ಸೊ ಅದನ್ನು ಕ್ಲಿಕ್ ಮಾಡಿದರೆ ನೋಡಬಹುದು, ತಮ್ಮ ಒಂದು ಪ್ರೀಲೋಡೆಡ್ ಡಾಟಾ, ಅಂದರೆ ತಮ್ಮ ಸಂಪೂರ್ಣ ಮಾಹಿತಿ ಏನಿದೆ, ಕೆ ಜೆ ಡಿ ನಂಬರ್, ತಮ್ಮ ಹೆಸರು, ತಂದೆಯ ಹೆಸರು, date of birth, male or female, present ಯಾವ ಸ್ಕೂಲಲ್ಲಿ ವರ್ಕ್ ಮಾಡ್ತಾ ಇದ್ದೀರಿ, ತಮ್ಮ ಒಂದು ಡೆಸಿಗ್ನೇಷನ್, ಸಹ ಶಿಕ್ಷಕರ, ಮುಖ್ಯ ಶಿಕ್ಷಕರ ಏನು ಅನ್ನೋದನ್ನು, ಅವರ subject, entry of the service, ಹಾಗೆಯೇ ಪ್ರೆಸೆಂಟು ಇರುವಂಥ ಶಾಲೆಯಲ್ಲಿ ಯಾವ ದಿನಾಂಕದಿಂದ ಇದ್ದಾರೆ, ಪ್ರೊಬೇಷನರಿ ಪೀರಿಯಡ್ ಡಿಕ್ಲೇರ್ ಆದಂಥ ದಿನಾಂಕ ಯಾವುದು, ಡಿಕ್ಲೇರ್ ಆಗಿದೆಯಾ, ಸೊ ಎಲ್ಲ ಮಾಹಿತಿ ಇಲ್ಲಿ ಕೇಳುತ್ತೆ. ಸೊ ತಾವು ಇಲ್ಲಿ ಅಪ್ಲಿಕೇಶನನ್ನು ಹಾಕಬೇಕಾದ್ರೆ ಇನ್ನೊಂದು ಮ್ಯಾರಿಟಲ್ ಸ್ಟೇಟಸನ್ನು ಕೇಳುತ್ತೆ. ತಾವು ವಿವಾಹಿತರೆ, ಅವಾಹಿ ಅವಿವಾಹಿತರೆ ಅಂತೇಳಿ, ಮ್ಯಾರಿಡ್ ಇದೆ, ಅನ್ಮ್ಯಾರಿಡ್ ಇದೆ, ವಿಡೋ ಇದೆ, ವಿಡೋವರ್ ಇದೆ, ಡೈವೋರ್ಸಿ ಇದೆ. ಸೊ ಇಲ್ಲಿ ಮ್ಯಾರಿಟಲ್ ಸ್ಟೇಟಸನ್ನು ತಾವು ತಮಗೆ ಅನ್ವಯ ಆಗುವಂಥದ್ದನ್ನು ಕ್ಲಿಕ್ ಮಾಡಬೇಕು. ಅದಾದ ನಂತರ ಬಂದಾಗ ಇಲ್ಲಿ ಸಂಪೂರ್ಣವಾಗಿ ತಾವು ಯಾವ್ಯಾವ ಶಾಲೆಯಲ್ಲಿ ವರ್ಕ್ ಮಾಡಿದಿರಿ ಅನ್ನುವಂಥ ಇನ್ಫಾರ್ಮೇಷನ್ ಬರುತ್ತೆ. ಅದನ್ನು ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಅದರಲ್ಲಿ ತಪ್ಪುಗಳಿದ್ದರೆ ತಮ್ಮ ಒಂದು ಕೇಸ್ ವರ್ಕರ್ ಯಾರು ಇರ್ತಾರೆ ಬಿ ಇ ಆಫೀಸ್ನಲ್ಲಿ, ಅವರನ್ನು ಕಂಡು ಆಗಿರುವಂಥ ತಪ್ಪನ್ನು ಸರಿಪಡಿಸಿ ನಂತರ ಅಪ್ಲಿಕೇಶನ್ಸನ್ನು ಹಾಕ್ಬೋದು. ಅದಾದಮೇಲೆ ಝೋನ್ ವೈಸ್ ಸರ್ವಿಸ್ ಅಂತಿರುತ್ತೆ. ಎ ವಲಯ, ಬಿ ವಲಯ, ಸಿ ವಲಯದಲ್ಲಿ ಎಷ್ಟೆಷ್ಟು ವರ್ಷ ಕೆಲಸ ಮಾಡಿದಿರಿ ಅಂತ ಅದರ ಇನ್ಫಾರ್ಮೇಷನನ್ನು ನೋಡ್ಕೊಳ್ಳಿ. ಟೋಟಲ್ ವೆಯ್ಟೇಜ್ ಸ್ಕೋರ್ ತೋರಿಸ್ತಾ ಇರುತ್ತೆ. ಇದು ಬಹಳ ಇಂಪಾರ್ಟೆಂಟ್. ಕೋರಿಕೆ ವರ್ಗಾವಣೆಯಲ್ಲಿ ತಮ್ಮ ಒಂದು ಪ್ರಿಯಾರಿಟಿ ಎಲ್ಲಿ ಬರಬೇಕು ಅನ್ನೋದನ್ನು ನಿರ್ಧಾರ ಮಾಡೋದೇ ಈ ಒಂದು ವೆಯ್ಟೇಜ್ ಸ್ಕೋರ್ ಆಗಿರುತ್ತೆ. ಸೊ ಈ ವೆಯ್ಟೇಜ್ ಸ್ಕೋರು ಸರಿ ಇದ್ದರೆ ಏನೂ ತೊಂದರೆ ಇಲ್ಲ. ಸರಿ ಇಲ್ಲ, ಯಾಕೋ ವ್ಯತ್ಯಾಸ ಇದೆ ಅಂತ ಅನಿಸಿದರೆ ತಾವು ಕಚೇರಿಯಲ್ಲಿ ಸಂಪರ್ಕ ಮಾಡಿ ಸರಿಪಡಿಸ್ಕೊಳ್ಬೋದು. ಇನ್ನು ತಾವು ಆಯ್ಕೆ ಮಾಡಬೇಕಾಗಿರೋದು ಈ ಒಂದು ಅಪ್ಲಿಕೇಶನ್ನಲ್ಲಿ ಒಂದು ಮ್ಯಾರಿಟಲ್ ಸ್ಟೇಟಸ್ ಮೇಲ್ಗಡೆ ತೋರಿಸಿದ್ವಿ, ಅದನ್ನು ಸರಿಯಾದ ಆಯ್ಕೆಯನ್ನು ಸೆಲೆಕ್ಟ್ ಮಾಡ್ತೀರಿ. ಅದಾದ ನಂತರ ಕೊನೆಯ ಕಾಲಮಿಗೆ ಬರ್ತೀವಿ. ಟ್ರಾನ್ಸ್ಫರ್ ರಿಕ್ವೆಸ್ಟ್ ಫಾರ್ ಅಂತ ಕೇಳ್ತಾ ಇದೆ. ವಿತಿನ್ ಡಿಸ್ಟಿಕ್ ಕೋರಿಕೆ ವರ್ಗಾವಣೆನ, out of district within division ಕೋರಿಕೆ ವರ್ಗಾವಣೆನ, ಅಥವಾ ಔಟ್ಸೈಡ್ ಡಿವಿಷನ್ನ. ಇದರಲ್ಲಿ ಯಾವುದನ್ನು ತಾವು ಜಿಲ್ಲೆಯ ಒಳಗಡೆ ಕೋರಿಕೆ ವರ್ಗಾವಣೆ ಬಯಸ್ತಾ ಇದ್ದೀರಾ, ಜಿಲ್ಲೆಯ ಹೊರಗೆ ವಿತಿನ್ ಡಿವಿಷನ್ನ, ಅಥವಾ ಔಟ್ ಆಫ್ ಡಿವಿಷನ್ ತಮಗೆ ಕೋರಿಕೆ ವರ್ಗಾವಣೆ ಬೇಕಾಗಿದೆಯಾ ಅನ್ನೋದನ್ನು ಸರಿಯಾದಂಥದ್ದನ್ನು ಆಯ್ಕೆ ಮಾಡಿಬಿಟ್ಟು, ಅದಾದ ನಂತರ are you opting for priority in transfer, ಕೋರಿಕೆ ವರ್ಗಾವಣೆಯಲ್ಲಿ ತಾವು ಆದ್ಯತೆಯನ್ನು ಬಯಸ್ತಾ ಇದ್ದೀರಾ, ಆದ್ಯತೆಯ ಮೇಲೆ ಕೋರಿಕೆ ವರ್ಗಾವಣೆ ಬಯಸ್ತಾ ಇದ್ದೀರಾ. ಅಕಸ್ಮಾತ್ ತಾವು ಎಸ್ ಅಂತ ಕೊಟ್ಟರೆ ನೋಡಿ, ಇಷ್ಟು ಆಪ್ಷನ್ಸ್ಗಳು ಓಪನ್ ಆಗ್ತವೆ. ಇದರಲ್ಲಿ ಯಾವ ಆದ್ಯತೆಯ ಮೇಲೆ ತಾವು ಕೋರಿಕೆ ವರ್ಗಾವಣೆ ಬಯಸ್ತಾ ಇದ್ದೀರಿ? ಒಂದನೆಯದು teacher or spouse or children suffering from terminal illness or serious ailments. ಶಿಕ್ಷಕರು ಅಥವಾ ಅವರ ಕುಟುಂಬಸ್ಥರು ಅಥವಾ ಮಕ್ಕಳು ಮಾರಣಾಂತಿಕ ಕಾಯಿಲೆಯಿಂದ ನರಳುತ್ತಾ ಇದ್ದರೆ ಆ ಆದ್ಯತೆಯ ಮೇಲೆ ತಾವು ಕೋರಿಕೆ ವರ್ಗಾವಣೆಯನ್ನು ಬಯಸ್ತಾ ಇದ್ದೀರಾ ಅಂತ ಕೇಳ್ತಾ ಇದೆ. ಸಪೋಸ್ ತಮ್ಮ ಒಂದು ಆದ್ಯತೆ ಅದಾಗಿದ್ದರೆ ಮುಂದೆ ಕಾಣುವಂತಹ ಎಸ್ ಅನ್ನುವಂತಹ ಬಟನನ್ನು ತಾವು ಕ್ಲಿಕ್ ಮಾಡ್ತೀರಿ, ಚೂಸ್ ಮಾಡ್ತೀರಿ. ಸೊ ಅದಾದ ನಂತರ ಅದಕ್ಕೆ ಏನು ದಾಖಲೆಯನ್ನು ಸಲ್ಲಿಸಬೇಕು ಅಂತೇಳಿದರೆ, which treatment is not available within taluk in which teacher is working. So ಅದರ ಒಂದು ತ್ರೀ ಮಂತ್ ಕಮಿಟಿಯ ಸರ್ಟಿಫಿಕೇಟ್ಸನ್ನು ತಾವು ಅಪ್ಲೋಡು ಇಲ್ಲಿ ಮಾಡಬೇಕಾಗಿರುತ್ತೆ. ಇನ್ನು teacher or spouse or children with benchmark disability, teacher ಅಥವಾ ಅವರ ಮಕ್ಕಳು ಅಥವಾ ಪತಿ ಇರ್ಬೋದು, ಪತ್ನಿ ಇರ್ಬೋದು, ಅಂಗವಿಕಲರಾಗಿದ್ದರೆ ಅದರ ಆದ್ಯತೆಯ ಮೇಲೆ ತಾವು ಇಲ್ಲಿ ಕೊಡಬಹುದು. ಅದಾದಮೇಲೆ widow or widower or a divorced teacher with a dependent children, ಹನ್ನೆರಡು ವರ್ಷದ ಒಳಗಿನ ಇಲ್ಲಿ ವಿಧವೆ ಇರ್ಬೋದು, ವಿಧುರ ಇರ್ಬೋದು ಅಥವಾ ವಿಚ್ಛೇದಿತ ಶಿಕ್ಷಕರಿರ್ಬೋದು, ಅಂತಹ ಹನ್ನೆರಡು ವರ್ಷದ ಒಳಗಿನ ಮಕ್ಕಳನ್ನು ಹೊಂದಿರುವಂಥ ಈ ರೀತಿಯ ಶಿಕ್ಷಕರು ಕೂಡ ಆದ್ಯತೆಯನ್ನು ಕ್ಲೈಮ್ ಮಾಡ್ಬೋದು. Teacher with spouse being a working soldier, ಸೈನಿಕರಾಗಿ ಕೆಲಸ ಮಾಡ್ತಿರುವಂತಹ ಪತ್ನಿಯರು ಈ ಒಂದು ಅರ್ಜಿಯನ್ನು ಸಲ್ಲಿಸ್ಬೋದು. ಇನ್ನು teacher with spouse working with a state or central government aided educational institution, ಪತಿ ಅಥವಾ ಪತ್ನಿ ರಾಜ್ಯ ಸರ್ಕಾರಿ ಅಥವಾ ಕೇಂದ್ರ ಸರ್ಕಾರಿ ಅಥವಾ ಅನುದಾನಿತ ವಿದ್ಯಾಸಂಸ್ಥೆಗಳಲ್ಲಿ ಕೆಲಸ ಮಾಡ್ತಿರುವಂಥ ನೌಕರರಾಗಿದ್ದರೆ ಅವರು ಕೂಡ ಇಲ್ಲಿ ಅಪ್ಲಿಕೇಶನನ್ನು ಆದ್ಯತೆಯಲ್ಲಿ ಬಯಸ್ಬೋದು. ಸೊ ತಮಗಿದು ಯಾವುದು ಅನ್ವಯ ಆಗುತ್ತೋ ಅದನ್ನು ಎಸ್ ಅಂತ ಕ್ಲಿಕ್ ಮಾಡಿ ಅದಕ್ಕೆ ಸಂಬಂಧಪಟ್ಟಂತಹ ದಾಖಲೆಗಳನ್ನು ತಾವು ಅಪ್ಲೋಡ್ ಮಾಡೋದ್ರ ಮೂಲಕ ಕೊನೆಯಲ್ಲಿ ಡಿಕ್ಲರೇಷನ್ ಇರುತ್ತೆ. ಡಿಕ್ಲರೇಷನನ್ನು ಎರಡೂ ಚೆಕ್ ಬಾಕ್ಸ್ಗಳನ್ನು ಟಿಕ್ ಮಾಡಿ ಸಬ್ಮಿಟ್ ಕೊಟ್ಟರೆ ಮುಗೀತು ನಿಮ್ಮ ಕೆಲಸ. ಅದಾದ ನಂತರ ಪ್ರಿಂಟ್ ಬರುತ್ತೆ. ಆ ಅಪ್ಲಿಕೇಶನನ್ನು ಪ್ರಿಂಟ್ ಪಡೆದು ಬಿ ಇ ಒ ಕಚೇರಿಗೆ ತಾವು ತಮ್ಮ ವಿಷಯ ನಿರ್ವಾಹಕರಿಗೆ ಸಲ್ಲಿಸಬೇಕು. ಸೊ ಈ ರೀತಿ ತಾವು ಕೋರಿಕೆ ವರ್ಗಾವಣೆಗೆ ಅರ್ಜಿಯನ್ನು ಸಲ್ಲಿಸಬಹುದು. ಮತ್ತೊಂದು ವಿಡಿಯೋದಲ್ಲಿ ಮ್ಯೂಚುವಲ್ ಟ್ರಾನ್ಸ್ಫರ್ಗೆ ಯಾವ ರೀತಿ ಅಪ್ಲಿಕೇಶನನ್ನು ಸಲ್ಲಿಸೋದು ಅಂತೇಳಿ ನೋಡೋಣ. ಧನ್ಯವಾದಗಳು.